ಶಶ ಹಾಗೂ ಮಾಲವ್ಯ ರಾಜಯೋಗದಿಂದ ಜನವರಿ ಇಪ್ಪತ್ತೆಂಟರಿಂದ ಈ ರಾಶಿಯವರು ಅಂದುಕೊಂಡಿದ್ದೆಲ್ಲ ನಡೆಯುವ ಸಾಧ್ಯತೆ ಇದೆ. ಕೆಲಸ ಹಾಗೂ ವ್ಯಾಪಾರದಲ್ಲಿ ಲಾಭ ಸಿಗುವಂಥ ಸಾಧ್ಯತೆ ಇದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶುಭಕಾರಕ ಆಗಿರುವಂತಹ ಶುಕ್ರ ತನ್ನ ಉಚ್ಚ ರಾಶಿಯಾಗಿರುವಂತಹ ಮೀನರಾಶಿಯಲ್ಲಿ ಪ್ರವೇಶ ಮಾಡಲಿದ್ದಾನೆ. ಹಾಗೆ ಈ ಸಂದರ್ಭದಲ್ಲಿ ಆತ ಮಾಲವ್ಯ ರಾಜಯೋಗವನ್ನು ನಿರ್ಮಾಣ ಮಾಡ್ತಾನೆ. ಇದು ತನ್ನ ಮೂಲ ತ್ರಿಕೋನ ರಾಶಿಯಲ್ಲಿರುವಂತಹ ಶನಿ ಕುಂಭರಾಶಿಯಲ್ಲಿ ಶಶರಾಜಯೋಗವನ್ನು ನಿರ್ಮಾಣ ಮಾಡಲಿದ್ದಾನೆ. ಈ ವಿಶೇಷವಾದಂತಹ ರಾಜಯೋಗಗಳು ಹನ್ನೆರಡು ರಾಶಿಯಲ್ಲಿ ಮೂರು ರಾಶಿಯವರ ಜೀವನವನ್ನು ಈ ಸಮಯದಲ್ಲಿ ಬಹಳ ಉತ್ತಮಗೊಳಿಸುತ್ತೆ. ಹಾಗಾದರೆ ಆ ರಾಶಿಯವರು ಯಾರ್ಯಾರು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ಮಕರ ರಾಶಿ. ಮಕರ ರಾಶಿಯವರಿಗೆ ಈ ರಾಜಯೋಗಗಳು, ಎರಡು ವಿಶೇಷ ರಾಜಯೋಗಗಳು ಹಣಕಾಸಿನ ಹೆಚ್ಚಿನ ಸಂಪಾದನೆ ವಿಚಾರದಲ್ಲಿ ಸಕಾರಾತ್ಮಕ ಪ್ರಭಾವವನ್ನು ಬೀರ್ತವೆ. ಕೆಲಸ ಹಾಗೂ ವ್ಯಾಪಾರಿಗಳಲ್ಲಿ ನೀವು ಈ ಸಂದರ್ಭದಲ್ಲಿ ಅಭಿವೃದ್ಧಿಯನ್ನು ಸಾಧಿಸೋದಕ್ಕೆ ಸಾಧ್ಯವಾಗತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಸಾಕಷ್ಟು ಯಶಸ್ಸನ್ನು ನೀವು ಸಂಪಾದನೆ ಮಾಡ್ತೀರಿ. ವ್ಯಾಪಾರದಲ್ಲಿ ಕೂಡ ಲಾಭ ಹೆಚ್ಚಾಗತ್ತೆ. ಸಾಕಷ್ಟು ಸಮಯಗಳಿಂದ ಆಗಬೇಕಾಗಿರುವಂತಹ ಕೆಲಸಗಳು ಬಾಕಿ ಉಳ್ಕೊಂಡಿದ್ದರೆ ಈ ಸಂದರ್ಭದಲ್ಲಿ ಆ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಜೊತೆಗೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಕೂಡ ಸುಧಾರಿಸುತ್ತೆ. ನಿಮ್ಮ ಸಾಹಸ ಹಾಗೂ ಪರಾಕ್ರಮದಲ್ಲಿ ಈ ಸಂದರ್ಭದಲ್ಲಿ ಹೆಚ್ಚಳ ಕಂಡುಬರುತ್ತೆ. ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಿಮ್ಮ ಒಡ ಹುಟ್ಟಿದವರ, ಕುಟುಂಬದವರ ಬೆಂಬಲ ನಿಮಗಿರುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯ ಜಾತಕದವರಿಗೆ ಕೂಡ ಈ ಸಂದರ್ಭದಲ್ಲಿ ಮಾಡುವಂಥ ಕೆಲಸ ಹಾಗೂ ವ್ಯಾಪಾರದಲ್ಲಿ ಲಾಭ ದೊರಕಲಿದೆ. ಅಲ್ಲದೆ ಕೆಲಸ ಇಲ್ಲದೆ ಹುಡು ಕೆಲಸಕ್ಕಾಗಿ ಹುಡುಕಾಡ್ತಾ ಇರುವಂಥ ವೃಷಭ ರಾಶಿಯ ಜಾತಕದವರಿಗೂ ಕೂಡ ಕೆಲಸ ಸಿಗತ್ತೆ, ಗ್ಯಾರಂಟಿ. ಯಾಕಂದರೆ ಉದ್ಯೋಗದಲ್ಲಿ ಇರೋರಾಗಿದ್ದರೆ ಈ ಸಂದರ್ಭದಲ್ಲಿ ಕೊನೆಗೂ ತಮ್ಮ ಸಿಗಬೇಕಾಗಿರುವಂಥ ಪ್ರಮೋಷನ್ ಏನಿದೆ ಅದನ್ನು ಪಡ್ಕೋಬಹುದು. ಅಥವಾ ನಿಮ್ಮ ಕೆಲಸದ ಜಾಗದಲ್ಲಿ ನಿಮಗೆ ಉನ್ನತ ಸ್ಥಾನಮಾನ ಸಿಗೋದಂತೂ ಖಂಡಿತ. ಇದರ ಜೊತೆಗೆ ಹಣ ಸಂಪಾದನೆಯಲ್ಲಿ ಕೂಡ ಹೆಚ್ಚಳ ಕಂಡುಬರಲಿದೆ ವೃಷಭ ರಾಶಿಯವರಿಗೆ. ಒಂದು ವೇಳೆ ವೃಷಭ ರಾಶಿಯವರು ವ್ಯಾಪಾರಿಗಳಾಗಿದ್ದರೆ, ವ್ಯಾಪಾರಸ್ಥರಾಗಿದ್ದರೆ ವ್ಯಾಪಾರದಲ್ಲಿ ಹೊಸ ಯೋಜನೆಯನ್ನು ನೀವು ಜಾರಿಗೆ ತರಬೇಕು ಅನ್ನುವಂತಹ ಯೋಚನೆ ನಿಮಗಿದ್ದರೆ ಖಂಡಿತವಾಗಿ ಅದನ್ನು ನೀವು ಜಾರಿಗೆ ತಂದು ಅದರಿಂದ ಲಾಭವನ್ನು ನೀವು ಪಡೆದುಕೊಳ್ಳುತ್ತೀರಿ.
ಸಾಕಷ್ಟು ಸಮಯಗಳ ನಂತರ ವೃಷಭ ರಾಶಿಯವರು ಈ ಸಂದರ್ಭದಲ್ಲಿ ನಿಮ್ಮ ಕುಟುಂಬದ ಜೊತೆಗೆ ಒಂದು ಒಳ್ಳೆ ಸಮಯ ಕಳೆಯೋದಕ್ಕೆ, ಸಂತೋಷದ ಕ್ಷಣವನ್ನು ಕಳೆಯೋದಕ್ಕೆ ಸಮಯ ಸಿಗತ್ತೆ. ಇನ್ನು ಕುಂಭರಾಶಿ, ಶಶ ಮತ್ತು ಮಾಲವ್ಯ ರಾಜಯೋಗ ಎರಡೂ ರಾಜಯೋಗಗಳು ಜೊತೆಗೆ ಬಂದಿರೋದ್ರಿಂದ ಕುಂಭರಾಶಿಯವರ ಜೀವನದಲ್ಲಿ ಕೂಡ ಈ ಸಂದರ್ಭದಲ್ಲಿ ಸಾಕಷ್ಟು ಲಾಭದಾಯಕ ಘಟನೆಗಳು ನಡೆಯಲಿವೆ. ಕುಂಭರಾಶಿಯವರ ವ್ಯಕ್ತಿತ್ವದಲ್ಲಿ ಈ ಸಂದರ್ಭದಲ್ಲಿ ಸಾಕಷ್ಟು ಒಳ್ಳೆಯ ಬೆಳವಣಿಗೆಗಳು ಕಂಡುಬರೋದಕ್ಕೆ ಮತ್ತು ಬೇರೆಯವರಿಗೂ ಕೂಡ ನಿಮ್ಮ ವ್ಯಕ್ತಿತ್ವ ಇಷ್ಟ ಆಗುವ ಹಾಗೆ ಈ ಸಂದರ್ಭ ಒದಗಿಸಿಕೊಡುತ್ತೆ. ವ್ಯಾಪಾರದಲ್ಲಿದ್ದರೆ, ಅಂದರೆ ಕುಂಭರಾಶಿಯವರು ವ್ಯಾಪಾರಸ್ಥರಾಗಿದ್ದರೆ ಆಗಾಗ ಕಂಡುಬರುವಂಥ ಅಡೆತಡೆಗಳು ಕೂಡ ಈ ಸಂದರ್ಭದಲ್ಲಿ ದೂರ ಆಗ್ತವೆ. ಹಣಕಾಸಿನ ಸಂಪಾದನೆಯಲ್ಲಿ ಕೂಡ ವೇಗ ಹಾಗೂ ಹೆಚ್ಚಳ ಕಂಡುಬರುತ್ತೆ. ಅಂದರೆ ಹೆಚ್ಚಿನ ಒಂದು ಲಾಭವನ್ನು ನಿರೀಕ್ಷೆ ಮಾಡಬಹುದು. ಜೀವನದಲ್ಲಿ ಸಂದರ್ಭದಲ್ಲಿ ಯಶಸ್ಸನ್ನು ನೀವು ಸಂಪಾದಿಸಲಿದ್ದೀರಿ. ಹಾಗೆ ಸಾಕಷ್ಟು ಸಮಯಗಳಿಂದ ಕಷ್ಟಪಟ್ಟು ಮಾಡ್ತಾ ಇರುವಂಥ ಕೆಲಸಕ್ಕೆ ನಿಮಗೆ ಕುಂಭರಾಶಿಯವರಿಗೆ ಗೆಲುವು ಸಿಗತ್ತೆ. ಹಾಗೆ ಆರೋಗ್ಯದಲ್ಲಿ ಕೂಡ ಉತ್ತಮ ಬೆಳವಣಿಗೆಯನ್ನು ನೀವು ಕಾಣಬಹುದು. ಜೀವನ ಸುಗಮವಾಗಿ ಸಾಗತ್ತೆ, ಸಂತೋಷದಿಂದ ಸಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.